Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ. ಏನಪ್ಪ ವಿಷಯ ಅಂದರೆ, ಇದು ನಮ್ಮ ಅತ್ತೆ ಇದೆ, ಸಾರಿ ನಮ್ಮ ಮಾವ ಇದ್ದಾರಲ್ಲ, ಅವರ ತಂಗಿ ಎಲ್ಲ ತರಕಾರಿ ಎಲ್ಲ ಕಳಿಸಿದ್ದಾರೆ. ಅಂದರೆ ನೋಡಿ, ತವ್ರ ಮನೆಗೆ ಎಲ್ಲ ಕಳಿಸಿದ್ದಾರೆ. ಅವರು ಯಾವ ಥರ ಪ್ಯಾಕಿಂಗ್ ಮಾಡಿದ್ದಾರೆ ಅಂತ ನೋಡಿ, ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ತಾರೆ ಗೊತ್ತಾ? ನಾವು ಯಾರೇ ಹೋದರೂ ಸರಿ ಎಲ್ಲ ತರಕಾರಿನೂ ಪ್ರತಿಯೊಂದು ಕೊಡ್ತಾರೆ. ಕರ್ಬೇವಿನ ಸೊಪ್ಪು, ಪುದೀನ, ಹೂವು, ತರಕಾರಿ ಎಲ್ಲನೂ ಕೊಡ್ತಾರೆ ನೋಡಿ. ಅವರು ಮಂಡೀಲಿ ವ್ಯಾಪಾರ ಮಾಡ್ತಾರೆ, ಅದರಿಂದ ಎಲ್ಲ ಕಟ್ಕೊಳಿಸ್ತಾರೆ. ಶುಂಠಿ ಪ್ರತಿಯೊಂದು ಕೊಡ್ತಾರೆ. ನಮ್ಮ ಮನೆಗಳಲ್ಲಿ ಹಬ್ಬ ಆದರೂ ಸರಿ ಒಂದಿನ ಮುಂದಾಗಿ ಕರೆಸ್ಕೊಂಡು ಎಲ್ಲ ಕಳಿಸ್ತಾರೆ. ಚಿಕ್ಕ ಚಿಕ್ಕ ಕವರಲ್ಲಿ ಪ್ಯಾಕ್ ಮಾಡಿ ಕಳಿಸ್ತಾರೆ ಕಣ್ರಿ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ತವ್ರ ಮನೆಗೆ ಇದೆಲ್ಲ ಕಳಿಸ್ತಾರೆ, ಅವ್ರಿಗೂ ಖುಷಿಯಾಗುತ್ತೆ, ನಮಗೂ ಖುಷಿ ಆಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡ್ತಾರೆ ಮತ್ತು ಎಲ್ಲರನ್ನೂ ಕೂಡ ಚೆನ್ನಾಗಿ ಭಾವಿಸ್ತಾರೆ. ಬೇರೆಯವರು ತಮ್ಮವರು ಅಂತ ಏನಿಲ್ಲ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾರೆ. ನೋಡಿ, ಅವ್ರ ತವ್ರ ಮನೆಗೆ ಇಷ್ಟೆಲ್ಲ ಕಳಿಸಿದ್ದಾರೆ ನೋಡಿ. ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆ ಅಂದರೆ ಎಷ್ಟು ಪ್ರೀತಿ ಇರುತ್ತೆ ಅಲ್ವಾ? ಹೆಣ್ಮಕ್ಳಿಗೂ ಅಷ್ಟೇ ತವ್ರ ಮನೆ ಅಂದರೆ ಇಷ್ಟ. ಅಮ್ಮದಿರ್ಗೂ ಆ ಮಕ್ಕಳು ಮನೆಗೆ ಏನಾದರೂ ಕಳಿಸ್ತಿರ್ಬೇಕು ಅನ್ನೋದು ಇಷ್ಟ. ನೋಡಿ, ಅವರು ತವ್ರ ಮನೆಗೆ ಎಷ್ಟೆಲ್ಲ ಕಳಿಸಿದ್ದಾರೆ. ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು, ಅದಕ್ಕೆ ಮಾಡ್ಕೋತಾ ಇದ್ದೀನಿ. ಮತ್ತು ಹಾಗೆಯೇ ನಾನು ಬರೀ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಒನ್ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಬರೀ ಬೇಳೆ ಸಾಂಬಾರು ಅಂದರೆ ಬೇಳೆ, ಒಂದು ಈರುಳ್ಳಿ, ಮತ್ತು ಏನಾದರೂ ಸೊಪ್ಪು, ದಂಟಿನ ಸೊಪ್ಪು ಇಲ್ಲ ಅರವೆ ಸೊಪ್ಪು ಅಂತ ಹೇಳ್ತಾರೆ, ಅದೇನಾದರೂ ಇದ್ದರೆ ಒಂದು ಸ್ವಲ್ಪ, ಒಂದು ನಿಮ್ಮ ಕೈಯಲ್ಲಿ ಒಂದು ಇಡಿಯಷ್ಟು ಸೊಪ್ಪು ಹಾಕಿ, ಹಾಗೆ ಹಸಿ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಟೊಮೊಟೊ ಹಾಕ್ಬಿಟ್ಟು ಬೇಯಿಸ್ಕೊಳ್ಳಿ. ಒಂದು ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು. ತವ್ರ ಮನೆಗೂ ಮಕ್ಳಿಗೂ ಎಷ್ಟು ಅಟ್ಯಾಚ್ಮೆಂಟ್ ಇರುತ್ತಲ್ವ. ಏನೇ ಆದರೂ ಸರಿ ತವ್ರ ಮನೆಗೆ ಕಳಿಸ್ಬೇಕು, ಇಲ್ಲಾಂದರೆ ಅಮ್ಮದಿರಿಗೂ ಅಷ್ಟೇ, ಮಕ್ಳಿಗೆ ಏನಾದರೂ ಸರಿ ಬೆಳೆದ್ರೆ ಏನಾದರೂ ಕಳಿಸ್ಬೇಕು ಅನ್ನೋದು ಇಂಟೆನ್ಷನ್ ಇದ್ದೇ ಇರುತ್ತೆ ಅಲ್ವಾ. ಎಷ್ಟು ಪ್ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಆ ವಿಷಯನ. ಮತ್ತು ಇಲ್ಲಿ ನಾನು ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಕಾಯಿ, ಸ್ವಲ್ಪ ಒಂದೇ ಒಂದು ಈರುಳ್ಳಿ ತೊಗೊಂಡು ನುಣ್ಣಗೆ ರುಬ್ಕೊಂಡೆ. ಇದು ಮಾಮೂಲಿ ಬೇಳೆ ಸಾಂಬಾರು ಮಾಡ್ದಂಗೆ ಮಾಡೋದು, ಬಟ್ ಈ ಥರ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಒನ್ ಟೈಮ್ಗೆ. ಮಸಾಲೆ ಸಾರು ಆ ಥರ ಎಲ್ಲ ತಿಂದು ಬೇಜಾರಾಗಿದ್ದರೆ ಒನ್ ಟೈಮ್ ಈ ಥರ ಮಾಡ್ಕೊಂಡು ತಿನ್ನಿ. ಮುದ್ದೆಗಾದರೂ ಸರಿ, ಅನ್ನಕ್ಕಾದರೂ ಸರಿ, ಇಲ್ಲ ಇಡ್ಲಿ, ಆ ದೋಸೆ ಆ ಥರ ಮಾಡ್ತಾಯಿದ್ದೀರಾ ಅಂದರೂ ಅದಕ್ಕೂ ಸಹ ಮ್ಯಾಚ್ ಆಗುತ್ತೆ.
ನೋಡಿ, ಇಲ್ಲಿ ನಾನು ಬೇಯಿಸಿರೋದನ್ನ ಆರಿಸಿ ಟೊಮೊಟೊನ ರುಬ್ಕೊತಾ ಇದ್ದೀನಿ. ಇಲ್ಲ ಅಂದರೆ ಮಿಕ್ಸಿ ಸಿಡಿಯುತ್ತೆ. ನನಗೆ ಮಿಕ್ಸಿ ಸಿಡ್ದಿರೋ ಅನುಭವ ಆಗಿದೆ, ಅದೆಲ್ಲ ಸಿಡಿದ್ಬಿಡುತ್ತೆ ಈಚೆಗೆ ರುಬ್ತಾ ಇರ್ಬೇಕಾದ್ರೆ. ಅದಕ್ಕೆ ನಾನು ಆರಿಸಿ ರುಬ್ತೀನಿ. ಮತ್ತು ನೋಡಿ, ಇಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ತಪ್ಪಲೆ ಇಟ್ಟು ಸಾಸಿವೆ, ಕರಿಬೇವಿನ ಸೊಪ್ಪೆಲ್ಲ ಹಾಕ್ಬಿಟ್ಟು ನಾವೇನು ಬೇಯಿಸ್ಕೊಂಡಿರ್ತೀವೋ ಅದನ್ನು ಅದ್ರ ಹಾಕ್ಬಿಟ್ಟು ಹಾಗೆ ರುಬ್ಕೊಂಡಿರೋ ಮಸಾಲೆ ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಆಯಿತು. ಮತ್ತು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಇದು ಹೇಗನ್ನಿಸ್ತು ಅಂತ ಆ ವಿಡಿಯೋ ನೋಡಿ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಾನು ಅವ್ರನ್ನ ಆಂಟಿ ಅಂತ ಕರಿತೀನಿ. ಅವರು ಚಿಕ್ಕ ಚಿಕ್ಕ ಕವರಲ್ಲಿ ಕಳಿಸ್ತಾರೆ ಕಣ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಪುದೀನ ಎಲ್ಲನೂ ಪ್ಯಾಕ್ ಮಾಡಿ ಎಷ್ಟು ನೀಟಾಗಿ ಕಳಿಸ್ತಾರೆ ಗೊತ್ತಾ? ಆ ಪ್ಯಾಕಿಂಗ್ ನೋಡಿದ್ರೇ ತುಂಬ ಖುಷಿಯಾಗುತ್ತೆ, ಅಷ್ಟು ಸೇಫಾಗಿ ಕಳಿಸ್ತಾರೆ. ಮತ್ತು ನಾವು ಯಾವ ಟೈಮಲ್ಲಿ ಹೋದ್ರೂ ಕೂಡ ಅವರು ಮನೇಲಿರೋ ತರಕಾರಿ ಮತ್ತು ಅಲ್ಲೇ ಸ್ವಲ್ಪ ಜಾಗದಲ್ಲಿ ಹೂವು ಎಲ್ಲ ಬೆಳ್ಕೊಂಡಿದ್ದಾರೆ, ಪುದೀನ ಎಲ್ಲ ಬೆಳ್ಕೊಂಡಿದ್ದಾರೆ, ವೀಳ್ಯದೆಲೆಯಿಂದ ಸಹ ಕಳಿಸ್ತಾರೆ ಕಣ್ರಿ. ಅಷ್ಟು ಪ್ರೀತಿ ಇದೆ ತವ್ರ ಮನೆ ಮೇಲೆ. ಪ್ರತಿಯೊಂದು ಅಲ್ಲಿ ಏನು ಬೆಳೆದಿರುತ್ತಾರೋ ಅದನ್ನು ಸಹ ಹೂವು ಗಿಡದಲ್ಲಿ ರೋಸ್ ಹೂವು ಎಲ್ಲ ಇದ್ದರೆ ನಾವು ಹೋದರೆ ಸಾಕು, ಆ ಹೂವನ್ನ ಹಂಗೆ ಕಿತ್ತು ಮುಡ್ಸೋವರೆಗೂ ಬಿಡಲ್ಲ, ಅವರೇ ಮುಡಿಸ್ತಾರೆ ಗೊತ್ತಾ? ಅಷ್ಟು ಪ್ರೀತಿ ತೋರಿಸ್ತಾರೆ. ಅವ್ರ ಪ್ರೀತಿಗೆ ನಾವು ಯಾವತ್ತೂ ಭಾಗಿಯಾಗಿರ್ತೀವಿ. ತುಂಬ ಚೆನ್ನಾಗಿ ನೋಡ್ಕೋತಾರೆ ನಮ್ಮನ್ನು ಸಹ. ಅವ್ರ ಮನೆಗೆ ಹೋದರೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಾವು ಅಷ್ಟೇ ನಮ್ಮ ಮನೆಗೆ ಬಂದರೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೋತೀವಿ. ಅವ್ರು ಬರೋದೇ ಇಲ್ಲ, ಅಪರೂಪ ಅಂದರೆ ಅಪರೂಪ, ವರ್ಷಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಅಷ್ಟೇ ಬರೋದವರು. ಈ ಸಲ ಬಂದಾಗ ನಾನು ಅವ್ರ ಜೊತೆ ಒಂದು ವಿಡಿಯೋ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವ್ರು ಎಷ್ಟು ಈ ಇನ್ನೋಸೆಂಟಾಗಿ ಮಾತಾಡ್ತಾರೆ ಗೊತ್ತಾ? ತುಂಬ ಇನ್ನೋಸೆಂಟ್ ಅಂದರೆ ತುಂಬ ಇನ್ನೋಸೆಂಟ್ ಕಣ್ರಿ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ನೀವು ಅವ್ರ ಮಾತನ್ನ ಒಂದು ಸಲ ಕೇಳಬೇಕು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಪರಿಚಯ ಇಲ್ಲ ನಿಮಗೆ, ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಏನು ಅಂದ್ಕೋಬೇಡಿ. ನಾನು ಅವ್ರನ್ನ ಪರಿಚಯ ಮಾಡಿಸಿ ಕೊಡ್ತೀನಿ ನೆಕ್ಸ್ಟ್ ಟೈಮ್. ನಾನು ಇಲ್ಲ ನಾವೇನಾದರೂ ಹೋದರೆ ಅವ್ರ ಮನೆಗೆ, ಇಲ್ಲ ಅವ್ರು ನಮ್ಮ ಮನೆಗೆ ಬಂದರೆ ನಾನು ಅವ್ರ ಜೊತೆ ಒಂದು ವಿಡಿಯೋ ತೊಗೊತೀನಿ. ನೋಡಿ, ಇಲ್ಲಿ ಸಾಂಬಾರೆಲ್ಲ ರೆಡಿ ಆಯಿತು. ಬೇಳೆ ಸಾಂಬಾರು, ರೈಸು, ಮುದ್ದೆ, ಹಾಗೆ ನೆಂಚ್ಕೊಳ್ಳೋಕ್ಕೆ ಮಾವಿನ ಹಣ್ಣಿದ್ರೆ ಸೂಪರ್ ಊಟ ಆಗಿರುತ್ತೆ, ಸೂಪರ್ ಊಟ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮ್ಮ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ಆಗ ವಿಡಿಯೋ ನೋಡ್ಬೋದು. ಹಾಗೆ ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಮಾಡಿಲ್ಲ ಅಂದರೆ ನಮಗೆ ಗೊತ್ತಾಗಲ್ಲ ನೀವು ವಿಡಿಯೋ ನೋಡಿದ್ದೀರಾ ಏನು ಅಂತ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.